ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಅವರು ಮಾತನಾಡುತ್ತಾ, ಎನ್.ಡಿ.ಎ ಒಕ್ಕೂಟವನ್ನು ಅಧಿಕಾರದಿಂದ ಕಿತ್ತೊಗೆಯಲು ಬಿಜೆಪಿ ಮತ್ತು ಮಿತ್ರ ಪಕ್ಷಗಳನ್ನು ಸೋಲಿಸಿ ರೈತ ಸಮುದಾಯವನ್ನು ಉಳಿಸಿ ಎಂಬ ಘೋಷಣೆಯಡಿ ಪ್ರಚಾರ ನಡೆಸಲು ಮಾರ್ಚ್ 21ರಂದು ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಸರ್ವಾನುಮತದಿಂದ ತೀರ್ಮಾನಿಸಿದೆ ಎಂದು ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಬಡಗಲಪುರ ನಾಗೇಂದ್ರ ಅವರು ತಿಳಿಸಿದರು.
ರೈತ ಸಂಘಟನೆಗಳು ಬೃಹತ್ ಸಂಖ್ಯೆಯಲ್ಲಿ ನಾವು ಸಮಾವೇಶಗೊಂಡು ರೈತ ಕಾರ್ಮಿಕ ಮಹಾಪಂಚಾಯತಿ ನಡೆಯಿತು. ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಮಾರ್ಚ್ 14ರಂದು ರಾಷ್ಟ್ರದ 27 ರಾಜ್ಯದ ರೈತ ಸಂಘಟನೆಗಳು ಸಂಯುಕ್ತ ಕಿಸಾನ್ ಮೋರ್ಚಾದ ಅಡಿ ರೈತ ಕಾರ್ಮಿಕ ಬೃಹತ್ ಪಂಚಾಯತ್ ನಡೆಸಿ, ಅದು ಜೆಸಿಪಿ ಸಂಘಟನೆ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ 10 ವರ್ಷದ ಆಡಳಿತವನ್ನು ಅವಲೋಕನ ಮಾಡಿ, 10 ವರ್ಷದ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ರೈತರನ್ನ ನಿರ್ಲಕ್ಷ್ಯ ಮಾಡಿ ಆಡಳಿತ ಮಾಡಲಾಗಿದೆ. ಅದು ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಮಾತನ್ನು ಈಡೇರಿಸಿಲ್ಲ ಇದುವರೆಗೂ. ಹೋರಾಟಗಾರರಿಗೆ ಲಿಖಿತವಾಗಿ ಕೊಟ್ಟಂಥ ಭರವಸೆಯನ್ನು ಜಾರಿಗೆ ಪ್ರಾಮಾಣಿಕ ತರಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಈ ಕಾರಣಕ್ಕೆ 24ರ ಚುನಾವಣೆ ರೈತ ಸಮುದಾಯ ಮತ್ತು ಇತರ ದುಡಿಯುವ ಸಮುದಾಯಕ್ಕೆ ಮಹತ್ವದ ಚುನಾವಣೆ ಆಗಿದೆ. ಈ ಚುನಾವಣೆಯಲ್ಲಿ ರೈತ ಸಮುದಾಯದ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ, ದುಡಿಯುವ ವರ್ಗದ ಅಸ್ತಿತ್ವ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ. ಈ ಕಾರಣ ಎನ್.ಡಿ.ಎ ಸರ್ಕಾರಕ್ಕೆ, ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರಕ್ಕೆ ಈ ಚುನಾವಣೆಯಲ್ಲಿ ಸಜಾ ವಿಧಿಸ್ತೀವಿ ಅನ್ನುವಂಥ ಒಂದು ಸಾಲಿನ ನಿರ್ಣಯವನ್ನು ಮಾಡಿದ್ದೀವಿ. ಚುನಾವಣೆಯಲ್ಲಿ ಅವರಿಗೆ ನಾವು ಪಾಠ ಕಲಿಸ್ತೀವಿ ಅನ್ನುವಂಥ ನಿರ್ಧಾರವನ್ನು ಸಂಯುಕ್ತ ಕಿಸಾನ್ ಮೋರ್ಚಾ 541 ಸಂಘಟನೆಗಳ ರೈತ ಸಂಘಟನೆಗಳು ಸೇರಿರುವಂಥ ಒಂದು ದೊಡ್ಡ ವೇದಿಕೆ, ಜೊತೆಗೆ 30 ಕೋಟಿ ಸದಸ್ಯರಿರುವಂಥ ಜೆಸಿಪಿ ಸಂಘಟನೆಯ ಜಂಟಿಯಾಗಿರುವಂಥ ವೇದಿಕೆ. ಈ ಸಂಬಂಧ ನಾವು 21/3/2024 ಈ ತಿಂಗಳು ನಾವು ರಾಜ್ಯ ಕಾರ್ಯಕಾರಿಣಿಯನ್ನು ಮಂಡಿಸಿದ್ದೀವಿ ಗೂಗಲ್ ಮೂಲಕ. ಇಲ್ಲೂ ಕೂಡ ಕರ್ನಾಟಕದಲ್ಲಿ ನಾವು ಎನ್.ಡಿ.ಎ, ಬಿಜೆಪಿ ಮತ್ತು ಮಿತ್ರ ಪಕ್ಷಗಳನ್ನು ಸೋಲಿಸಿ ರೈತ ಸಮುದಾಯವನ್ನು ಉಳಿಸಿ, ಬಿಜೆಪಿ ಮತ್ತು ಮಿತ್ರ ಪಕ್ಷಗಳನ್ನು ಸೋಲಿಸಿ ರೈತ ಸಮುದಾಯವನ್ನು ಉಳಿಸಿ ಎಂಬ ಒಂದು ಘೋಷವಾಕ್ಯದಡಿ ಈ ಚುನಾವಣೆಯಲ್ಲಿ ಕ್ಯಾಂಪೈನ್ ಮಾಡಬೇಕು ರೈತ ಚಳುವಳಿ ಅಂತ ತೀರ್ಮಾನ ಮಾಡಿದ್ವಿ.
ನರೇಂದ್ರ ಮೋದಿಯವರ ಆಡಳಿತದಲ್ಲಿ ರೈತ ಸಮುದಾಯಕ್ಕೆ ಏನೇನು ಅನ್ಯಾಯ ಆಗಿದೆ ಅಂತ ಲಕ್ಷಾಂತರ ಕರಪತ್ರಗಳನ್ನು ವಿಧಿಸ್ತೀವಿ. ಒಂದು 25,000 ಪುಸ್ತಕ ರೂಪಿಯಲ್ಲಿ ಒಂದು ಆರೋಪ ಪಟ್ಟಿಯನ್ನು ಕೂಡ ರೆಡಿ ಮಾಡ್ತೀವಿ, ಮತ್ತು ಪ್ರಿಂಟ್ ಅಚ್ಚಾಕ್ಸ್ತೀವಿ. ಹಳ್ಳಹಳ್ಳಿಗೆ ಹೋಗ್ತೀವಿ, ಮನೆ ಮನೆಗೆ ಹೋಗ್ತೀವಿ. ಬಿಜೆಪಿ ಮತ್ತು ಮಿತ್ರ ಪಕ್ಷಗಳನ್ನ ಸೋಲಿಸಿ ರೈತ ಸಮುದಾಯವನ್ನು ಉಳಿಸಿ ಅಂತ ಕರೆ ನೀಡುವಂಥ ಕಾರ್ಯಕ್ರಮವನ್ನು, ಅಭಿಯಾನವನ್ನು ಒಂದು ಚಳವಳಿ ರೂಪದಲ್ಲಿ ಮಾಡಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ. ಅಸೆಂಬ್ಲಿ ಚುನಾವಣೆ ನೀವು ಅವಲೋಕಿಸಿದಿರಿ. ಸಿವಿಲ್ ಸೊಸೈಟಿ ಮೀನ್ ರೈತ ಚಳವಳಿ, ದಲಿತ ಚಳವಳಿಗಳು, ಪ್ರಗತಿಪರ ಚಳವಳಿಗಳು, ಮಹಿಳಾ ಮತ್ತು ಯುವಜನ ವಿದ್ಯಾರ್ಥಿ ಚಳವಳಿಗಳು, ಭಾಳಷ್ಟು ಪ್ರಜಾಪ್ರಭುತ್ವ ಪರಿವು ಒಂದು ಕಡೆ ಸಮನ್ವಯ, ಪರಸ್ಪರ ಸಮನ್ವಯದಿಂದ ಇವತ್ತು ಡಿಫೀಟ್ ಬಿಜೆಪಿ ಅಂತ ಹೋದ ಕೆಲಸ ಮಾಡೋದ್ರ ಪರಿಣಾಮವಾಗಿ ಅಸೆಂಬ್ಲಿಯಿಂದ ಇದರಿಂದ ವಿಧಾನಸಭೆಯಿಂದ ಬಿಜೆಪಿನ ಅಧಿಕಾರದಿಂದ ಕಿತ್ತೋಕೆ ಸಾಧ್ಯ ಆಯಿತು. ಆ ಸಂಘಟನೆ ಪ್ರಯತ್ನವನ್ನು ಈ ಚುನಾವಣೆಯಲ್ಲಿ ಕೂಡ ನಾವು ಎಲ್ಲ ಚಳವಳಿಗಳು ಸೇರಿ ಮುಂದುವರಿಸೋಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ರೈತ ಸಂಘ ರೈತ ಸಮುದಾಯ ಕಡೆ ಹೋಗುತ್ತೆ, ದಲಿತ ಸಂಘ ದಲಿತ ಸಮುದಾಯ ಕಡೆ ಹೋಗುತ್ತೆ. ಎಲ್ಲರೂ ಕೂಡ ಒಟ್ಟಾಗಿ ಕೂಡ ಕೆಲವು ಓದುವಂಥ ಎದ್ದೇಳು ಕರ್ನಾಟಕ ಅನ್ನೋ ಕಡೆ ಪಾರ್ಟಾಗಿ ಕೂಡ ಹೋಗುವಂಥದ್ದು ನಿರ್ಧಾರ ಆಗಿದೆ. ಆಯ್ಕೆ ಬಿಟ್ಟಿದ್ದೀವಿ. ಇದರ ಶಕ್ತಿ ಯಾರಿಗಿದೆ ಅವ್ರು ಆಯ್ಕೆ ಮಾಡ್ಕೋತಾರೆ. ಯಾಕೆಂದರೆ ಒಂದು ಚಳುವಳಿಯಾಗಿ ಒಂದು ಪಾರ್ಟಿ ಪರ ನಾವು ಪ್ರಚಾರ ಮಾಡೋಕ್ಕಾಗಲ್ಲ, ಅಥವಾ ಪಾರ್ಟಿ ವೇದಿಕೆ ಹಂಚ್ಕೊಳ್ಳೋಕ್ಕಾಗಲ್ಲ, ಅವ್ರ ಚಿಹ್ನೆ ಓಟ್ ಕೊಡಿ ಅಂತ ಅಭ್ಯರ್ಥಿಗಳ ಜೊತೆ ನಾವು ಕ್ಯಾನ್ವಾಸ್ ಮಾಡೋಕ್ಕಾಗಲ್ಲ. ನಮ್ಮದು ಸ್ವತಂತ್ರವಾದಂಥ ಚಳುವಳಿ ರೂಪಿ ಅಭಿಮಾನ, ಒಂದು ರೈತ ಚಳುವಳಿಯ ನಿರ್ಧಾರ ಇದೆ. ಇದನ್ನು ನಾನು ಸ್ಪಷ್ಟಪಡಿಸೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ನಾನು ಲಿಖಿತವಾಗಿ ಕೊಟ್ಟಿದ್ದು ಏನು ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ರೈತರಿಗೆ ತೊಂದರೆಯಾಗಿದೆ ಅಂತ.